ನಮಸ್ತೆ.
ನಮಸ್ತೆ.
ಸರ್, ಅವಾಗಿದ್ದ ತಮಗೆ ಕಾಲ್ ಮಾಡ್ತಾ ಇದ್ದೆ.
ಹೌದಾ, ಬ್ಯುಸಿ ಆಗಿತ್ತು, ಹೇಳಿ.
ಸರ್, ನಮ್ಮ ಹೆಸರು ಜ್ಯೋತಿ ಅಂತಂತಂದು, ನಾವು ಬಂಡಿಹಟ್ಟಿ, ಬಳ್ಳಾರಿಯಲ್ಲೇ ಬಂಡಿಹಟ್ಟಿ ಅಂತ ಇದೆ ಸರ್.
ಸರಿ.
ಅಲ್ಲಿಂದ ಕಾಲ್ ಮಾಡ್ತಾ ಇರೋದು ತಮಗೆ.
ಸರಿ, ಓಕೆ.
ಸರ್, ತಮ್ಮ ಮಾಧ್ಯಮದ ಬಗ್ಗೆ ನಮಗೆ ಭಾಳ ಗೌರವ ಇದೆ.
ಸರಿ ಸರ್.
ಹಂಗಾಗಿ ತಮ್ಮಲ್ಲೇ ನಾನು ಮಾತಾಡಬೇಕಂತ ನಾನು ಕಾಲ್ ಮಾಡಿದೆ.
ಹೇಳಿ ಹೇಳಿ ಜ್ಯೋತಿ ಅವರೇ.
ಸರ್, ಏನಿಲ್ಲ, ನಾನು ಧರ್ಮಸ್ಥಳ ಸಂಘದಲ್ಲಿ ನಾನೊಂದು ಸದಸ್ಯರಾಗಿ ನಾನು ಈಗ 12 ವರ್ಷದಿಂದ ನಾನು ಸಂಘ ಕಟ್ಕೊಂಡಿದ್ದೀನಿ ಸರ್. ನನ್ನ ಹೆಸರು, ನಮ್ಮ ಸಂಘದ ಹೆಸರು ನೇತ್ರಾವತಿ ಸಂಘ ಅಂತಂದು. ಹಾಂ ಸರ್.
ಓಕೆ, ಎಲ್ಲ ಹೆಣ್ಮಕ್ಳು?
ಎಲ್ಲ ಹೆಣ್ಮಕ್ಳು ಸರ್, ಹೆಣ್ಮಕ್ಳು ಇರೋದು.
ಓಕೆ, ಸರಿಮ್ಮ, ಹೇಳಿ.
ನನ್ನ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಸಂಘ 58 ಸಂಘ ಬರ್ತವೆ ಸರ್.
ಹಾಂ, ಸರಿ.
58 ಸಂಘದಲ್ಲಿ ನಾನು ಒಕ್ಕೂಟದ ಅಧ್ಯಕ್ಷರಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಖುಷಿ ಖುಷಿ ವಿಚಾರ, ಹೇಳಿ, ಒಳ್ಳೇದಾಗಲಿ.
ಹಾಂ ಸರ್. ಹಾಗಾಗಿ ತಮ್ಮ ನನಗೇನಂದರೆ ಸರ್, ನಮ್ಮ ಸಂಘದಲ್ಲಿ ನಾವು ಫಸ್ಟು ಸಂಘಟನೆ ಮಾಡಿದಾಗ ಸಣ್ಣ ಪುಟ್ಟದಲ್ಲಿ ಸಾಲ ಸಿಗ್ತಾಯಿತ್ತು ನಮಗೆ.
ಓಕೆ.
ನಮಗೆ ಒಬ್ಬೊಬ್ಬ ಸದಸ್ಯರಿಗೆ 10-10 ಸಾವಿರ ರೂಪಾಯಿ ಇದ್ದಂಗೆ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ 5 ಮಂದಿ ತೊಗೊಂಡಿದ್ವಿ ಸರ್ ನಾವು.
ಸರಿ ಸರಿ. ಹಾಂ.
5 ಮಂದಿ ತೊಗೊಂಡು ಸಣ್ಣ ಪುಟ್ಟ ವ್ಯವಹಾರಗಳು ಮಾಡ್ಕೊಂಡು ಬಂದ್ವಿ.
ಸರಿ.
ಆಮೇಲೆ ಸೆಕೆಂಡ್ ಟೈಮ್ನಲ್ಲಿ ಮತ್ತೆ ನಮಗೆ ಒಂದು 25,000 ಸಾಲ ಸಿಕ್ಕಿತ್ತು. ಅದಕ್ಕೆ 10,000 ರೂಪಾಯಿ ಮರುಪಾವತಿ ಮಾಡಿದ್ಮೇಲೆ 25,000 ರೂಪಾಯಿ ಒಂದೊಂದು ಸದಸ್ಯರಿಗೆ ಸಿಕ್ಕಿತ್ತು ಸಾಲ. ಹಾಗಾಗಿ ಅದು ಏನಾಗ್ತಾ ಇದೆ ಅಂದರೆ ಸಣ್ಣ ಪುಟ್ಟದಿಂದ ದೊಡ್ಡ ಪ್ರಮಾಣದಲ್ಲಿ ಇವಾಗ ನಾವು ಬದುಕನ್ನು ಕಟ್ಕೊಂಡಿದ್ದೀವಿ.
ಸರಿ.
ಇವತ್ತು ನನಗೆ ಹೊಳ್ಳಿ 25,000ದಿಂದ 50,000, 50,000ದಿಂದ 1 ಲಕ್ಷ, ಲಕ್ಷದಿಂದ 3 ಲಕ್ಷ, ಹೀಗೆ ನಾನು ಒಂದೇ ಅಲ್ಲ, ನನ್ನ ಸದಸ್ಯರು ಕೂಡ ತೊಗೊಂಡಿದ್ದಾರೆ ಸಾಲನ.
ಸರಿ ಸರಿ.
ಸಾಲ ತೊಗೊಂಡು ಅವ್ರವರು ಯೋಗ್ಯತೆ ತಕ್ಕಂಗೆ ಅವ್ರವ್ರ ಕೆಲಸ ಕಾರ್ಯಗಳು ಮಾಡ್ಕೊತಿದ್ದಾರೆ.
ಮಾಡ್ಕೋತಿದ್ದಾರೆ, ರಿಟರ್ನ್ ಕಟ್ತಾ ಇದ್ದಾರೆ, ಜಾಸ್ತಿ ದುಡ್ಡು ಕೊಡ್ತಾ ಇದ್ದಾರೆ, ಬಿಸ್ನೆಸ್ ನಡೀತಾ ಇದೆ.
ಕಟ್ತಾ ಇದ್ದಾರೆ ಸರ್,
ಎಸ್ ಸರ್.
ಹಾಂ ಸರ್, ನಾವು ವಾರ ವಾರ ಏನು ಕಟ್ಟಬೇಕು ಅದನ್ನು ಕಟ್ತಾ ಇದ್ದೀವಿ.
ಸರಿ.
ಆಮೇಲೆ ನಮ್ಮ ಒಂದು ಸೇಫ್ಟಿ, ಅಕಸ್ಮಾತು ನಾವು ಸಂಘದಲ್ಲಿ ಇದ್ದಂಥ ಸದಸ್ಯರು ಒಬ್ಬರು ನಮ್ಮಲ್ಲಿ ಒಬ್ಬರು ಇದಾದರು, ದತ್ತಾದರು. ಅದಾದ ತಕ್ಷಣ ಏನಾಯಿತು, ಅವ್ರದ್ದು ಇನ್ಸೂರೆನ್ಸ್ ಇತ್ತು, ಅದು ಇನ್ಸೂರೆನ್ಸ್ ಅಮೌಂಟ್ ಅವ್ರದ್ದು ಇದಾಯಿತು. ಆ ಸಾಲಕ್ಕೆ ಮರುಪಾವತಿಗೆ ಅದಕ್ಕೆ ಇನ್ನು ಉಳಿದಿದ್ದ ಅಮೌಂಟಿಗೆ ಇದಾಯ್ತು. ಯಾವ ಸದಸ್ಯರ ಮೇಲೆ ಸಾಲ ಹೊರೆ ಬರಲಿಲ್ಲ.
ಸರಿ.
ಹಂಗಾಗಿ ಈಗ ನಂದೇ ಉದಾಹರಣೆ ತಗೋಬೇಕಂದ್ರೆ, ನಾನು ಫಸ್ಟು ಸಣ್ಣ ಪುಟ್ಟನಲ್ಲಿ ನಾನು ವ್ಯವಹಾರ ಮಾಡ್ತಾ ಇದ್ದೆ. ಬೇರೆದರಂತೆ ನನ್ನ ಕಷ್ಟಕ್ಕೆ ನಾನು ಕೈ ಚಾಚಿ ಒಂದು 100 ರೂಪಾಯಿ ಕೊಡು, 200 ರೂಪಾಯಿ ಕೊಡು ಅನ್ನೋ ಒಂದು ಪರಿಸ್ಥಿತಿನಲ್ಲಿ ನಾನು ಬದುಕನ್ನು ಕಟ್ಕೊಂಡಿದ್ದೆ. ಇವತ್ತು ಧರ್ಮಸ್ಥಳದ ಈ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಾವು ಸಂಘಟನೆ ಮಾಡ್ದಾಗಿದ್ದ ಒಳ್ಳೆ ಒಂದು ಅವಕಾಶ ಇದೆ ನಮಗೆ, ಒಳ್ಳೆ ಒಂದು ಬದುಕು ಕಟ್ಕೊಂಡಿದ್ದೀವಿ ನಾವು.
Super super.
ಇವತ್ತು ನಾನು ಒಂದಲ್ಲ, ನನ್ನ ಜೊತೆಗೆ ಇರತಕ್ಕಂಥ ಸದಸ್ಯರು ಕೂಡ ಒಳ್ಳೆ ಒಂದು ಜೀವನದ ಬಗ್ಗೆ ಒಳ್ಳೆ ಮನೆ ಕಟ್ಕೊಂಡಿದಾರ, ಮಕ್ಕಳು ಮದುವೆ ಮಾಡಿದಾರ, ಮತ್ತೆ ಮಕ್ಕಳು ವಿದ್ಯಾಭ್ಯಾಸಕ್ಕ ಈಗ ನೋಡ ನಮ್ಮ ಹುಡುಗಿ ಒಂದು ಹುಡುಗಿ ಇವಾಗ ಇದು ಮಾಡ್ತಾ ಇದ್ದಾಳೆ, ಏನೋ ನರ್ಸ್ ಕೆಲಸ ಇದು ಮಾಡ್ತಾ ಓದ್ತಾ ಇದ್ದಾಳೆ, ಎಜುಕೇಶನ್ ಮಾಡ್ತಾ ಇದ್ದಾಳೆ. ಈಗ ಅವಳಿಗೆ ಶಾಲೆಗೆ ಫೀಸ್ ಕಟ್ಟಂತ, ಕಾಲೇಜ್ ಫೀಸ್ ಕಟ್ಟಂತ ಒಂದು ಸಂದರ್ಭ ಬಂತು, ದೊಡ್ಡ ಸಮ ಅಂತಂತಂದು ಅವರು ಅಣ್ಣನ ಮಗಳಿಗೆ ಶಾಲೆಗೆ ಫೀಸ್ ಕಟ್ಟಕ್ಕೆ ಅಮೌಂಟ್ ಇದ್ದಿಲ್ಲ, ಶಾಲೆ ಫೀಸ್ ಕಟ್ಟಕ್ಕಂತ ಸಾಲ ತಗೊಂಡು ಇವಾಗ ಅಮೌಂಟ್ ಕಟ್ಟಿದ್ರು ಮೊನ್ನೆ. ಈಗ ಹಂಗೆ ನಮ್ಮದ್ರಲ್ಲಿ ಏನಾಗಿದೆ ಅಂದ್ರೆ ಸಣ್ಣದ ಪ್ರಮಾಣದಲ್ಲಿ ಹೋಗಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಾವು ಬದುಕನ್ನು ಕಟ್ಕೊಂಡಿದ್ವಿ.
ಸರಿ ಸರಿ.
ಹೌದಾ? ನಾನು ಉದಾಹರಣೆಗೆ ಫಸ್ಟ್ 3 ಲಕ್ಷ ಸಾಲ ತಗೊಂಡೆ. ಯಾವುದು 1 ಲಕ್ಷ ಆದ್ಮೇಲೆ 3 ಲಕ್ಷ, ದೊಡ್ಡ ಪ್ರಮಾಣದಲ್ಲಿ 3 ಲಕ್ಷ ಸಾಲ ತಗೊಂಡೆ.
10,000 ರೂಪಾಯಿಂದ ಶುರು ಮಾಡಿದ್ ನೀವು. 10,000 ರೂಪಾಯಿಂದ ಶುರು ಮಾಡಿದೆ, 50,000 ಕೊಟ್ಟರು, 1 ಲಕ್ಷ ಕೊಟ್ಟರು, ಈಗ 3 ಲಕ್ಷ ರೂಪಾಯಿ ತಗೊಂಡಿದ್ದೀರಾ.
3 ಲಕ್ಷ ತಗೊಂಡಿದ್ದೀನಿ ಸರ್. 3 ಲಕ್ಷ ತಗೊಂಡು ನಾವೇನ್ ಮಾಡಿದ್ವಿ, ನಮ್ಮ ತಮ್ಮರದೊಂದು ಬ್ರಿಕ್ಸ್ ಫ್ಯಾಕ್ಟ್ರಿ ನಿಂತು ಹೋಗಿತ್ತು ಅದು. ಅದನ್ನ ನಾನೇ ತಗೊಂಡು ಅದನ್ನ ಇವಾಗ ಅದನ್ನ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದನ್ನ ಮಾಡ್ತಾ ಇರ್ಬೇಕಾದ್ರೆ ಏನಾಯ್ತು, ನನಗೆ ಬ್ರಿಕ್ಸ್ ಫ್ಯಾಕ್ಟ್ರಿ ಕೆಲಸ ಮಾಡ್ಬೇಕಾದ್ರೆ ನನಗೆ ಟ್ಯಾಕ್ಟ್ರಿ ಇದ್ದಿಲ್ಲ. ಸಿಮೆಂಟ್ ಎಳ್ಳಿ ಫ್ಯಾಕ್ಟ್ರಿ ಅಂತಾರಲ್ಲ ಸರ್, ಅದು ಮನೆ ಕಟ್ಟೋದಕ್ಕೆ ಬ್ರಿಕ್ಸ್ ಅದನ್ನ ಇದು ಮಾಡ್ತಾ ಇದ್ದೆ ನಾನು.
ಹೌದು,
ಆಮೇಲೆ ಏನಾಯ್ತಂದ್ರೆ ನನಗೆ ಟ್ಯಾಕ್ಟ್ರಿ ಇದ್ದಿಲ್ಲ, ಬೇರೆದಾರ ಟ್ಯಾಕ್ಟ್ರಿ ತಗೊಂಡು ಬಾಡಿಗೆನಲ್ಲೇ ದಿನಕ್ಕೆ ಒಂದು ಟ್ರಿಪ್ಪಿಗೆ 500 ರೂಪಾಯಿದಂಗ ಬೇರೆ ಟ್ಯಾಕ್ಟ್ರಿ ತಗೊಂಡ್ರೆ 500 ರೂಪಾಯಿ ಬಾಡಿಗೆ ಕೊಡ್ತಾ ಇದ್ದೆ. ಅದು ನನಗೆ ಕಷ್ಟ ಅನಿಸ್ತು. 500 ರೂಪಾಯಿ ಅಂದ್ರೆ 3 ಟ್ರಿಪ್ ಹೊಡೆದ್ರೆ 1500 ಕೊಡ್ಬೇಕು ಅವ್ರಿಗೆ, 4 ಟ್ರಿಪ್ ಹೋದ್ರೆ 2000 ಕೊಡ್ಬೇಕು. ನಾನು ಆಲೋಚನೆ ಮಾಡಿದೆ. ನಮ್ಮ ಸರ್ ಅಂತ ಹೋದೆ, ಚಂದ್ರಶೇಖರ್ ಶೆಟ್ಟಿ ಸರ್ ಅಂತ ಇದ್ರು ಸರ್, ಅವ್ರಂತೆ ಹೋಗಿ ನಾನು ಚರ್ಚೆ ಮಾಡಿದೆ. ಸರ್, ನಾನು ಬ್ರಿಕ್ಸ್ ಫ್ಯಾಕ್ಟ್ರಿ 3 ಲಕ್ಷ ತಗೊಂಡು ನಾನು ಬ್ರಿಕ್ಸ್ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದೀನಿ. ಇವತ್ತು ನನಗೆ ಸ್ವಲ್ಪ ಮತ್ತೆ ಇನ್ನು ದೊಡ್ಡ ಮಟ್ಟದಲ್ಲಿ ನನಗೆ ಸಾಲ ಬೇಕಾಗಿದೆ, ನನಗೆ ಒಂದು ಭವಿಷ್ಯ ಇದೆ, ನನ್ನ ಮಕ್ಕಳಿಗೆ ನನಗೆ ಭವಿಷ್ಯ ಇದೆ ಇದರಿಂದ, ಹಾಗಾಗಿ ನನಗೆ ಇನ್ನೂ ಹೆಚ್ಚಿನ ಸಹಾಯ ಬೇಕು ಅಂತಂದ್ರೆ ಅವಾಗ ಏನು ಮಾಡಿದ್ರು, ಸಿರ್ಬಿ ಲೋನ್ ಅಂತಂತಂದು ನಮ್ಮ ಇದರಲ್ಲಿ ಒಂದು ಮತ್ತೆ ಒಂದು 5 ಲಕ್ಷವರೆಗಿನೂ ಸಾಲ ಸಿಗುತ್ತಮ್ಮ, ನೀವು ಅದನ್ನ 3 ಲಕ್ಷ ಕ್ಲೋಸ್ ಮಾಡಿದ್ರೆ ಮತ್ತೆ 5 ಲಕ್ಷ ನಾನು ಇದು ಮಾಡ್ತೀನಿ ಅಂದ್ರು. ಮತ್ತೆ 3 ಲಕ್ಷ ಆದ್ಮೇಲೆ 5 ಲಕ್ಷ ಸಾಲ ತಗೊಂಡಿದ್ದು ಸರ್ ನಾನು.
ಸರಿ.
ಮೇಲೆ ಅಧಿಕಾರಿಗಳು ನಮ್ಗೆ ಶಿಫಾರಸ್ ಮಾಡಿ 5 ಲಕ್ಷ ಸಾಲ ಬಂದು, ಸಾಲ ನಮ್ಮ ಸಂಘದಲ್ಲಿ ಬಂದು ಎಲ್ಲ ಸಂಘದ ಸದಸ್ಯರನ್ನ ಕುಂದಿರ್ಸ್ಕೊಂಡು ಮತ್ತೆ ಅವ್ರಿಗೆ 5 ಲಕ್ಷ ಬೇಕಂತಮ್ಮ ಅಂದ್ರೆ ಕೊಡಿ ಸರ್, ನಾವು ಎಲ್ಲರೂ ಕಲ್ತು ನಾವು ಇದು ಕಟ್ತಾ ಇದೀವಿ, ಎಲ್ಲರೂ ಮಾಡ್ತಾ ಇದೀವಿ, ನಮಗೆ ಅಕ್ಕನಿಂದ ನಮಗೆ ಒಳ್ಳೇದಾಗಿದೆ ಸಂಘ ಮಾಡಿದಾಗಿದ್ದ ಅವ್ರಿಗೆ ಇದಾಗ್ಲಿ ಅಂತ ನಮ್ಮ ಸದಸ್ಯರೆಲ್ಲರೂ ಮಾಹಿತಿ ತಗೊಂಡ ತಕ್ಷಣ ಎಲ್ಲರೂ ಕೂಡ ಸುರುಟಿ ಹಾಕಿಸ್ಕೊಂಡು ಮತ್ತೆ 5 ಲಕ್ಷ ಕೊಟ್ರು ಸರ್ ನನಗೆ.
ಸರಿ ಸರಿ.
5 ಲಕ್ಷ ತಗೊಂಡು ನಾನೇನ್ ಮಾಡಿದೆ, ಒಂದು ಟ್ಯಾಕ್ಟ್ರಿ ತಗೊಂಡೆ ಸರ್. 7 ಲಕ್ಷ ರೂಪಾಯಿ ಕೊಟ್ಟು ಒಂದು ಟ್ಯಾಕ್ಟ್ರಿ.
ಒಂದು 3 ಲಕ್ಷ ರೂಪಾಯಿದು ಒಂದು ಟ್ರ್ಯಾಲಿ, ಅದು ಕಂತು ಪ್ರಕಾರ ತಗೊಂಡೆ ಸರ್ ನಾನು.
ಹಾಂ Super super. ಹಾಂ ಹಾಂ
ಕಂತು ಪ್ರಕಾರ ತಗೊಂಡು 42,000 ರೂಪಾಯಿ ನಾನು 3 ತಿಂಗಳಿಗೆ ಒಂದ್ಸರಿ ಕಂತು ನಾನು ರಿಕವರಿ ಮಾಡ್ತಾ ಇದ್ದೀನಿ ಸರ್. ನನ್ನ ಮಗನ ಹೆಸರಲ್ಲಿ ತಗೊಂಡು ಪ್ರತಿ 3 ತಿಂಗಳಿಗೆ ಒಂದ್ಸರಿ 42,000 ರೂಪಾಯಿ ನಾನು ಟ್ಯಾಕ್ಟ್ರಿ ಕಂತು ಒಳ್ಳೆ ಕಟ್ತಾ ಇದ್ದೀನಿ. ಯಾಕಂದ್ರೆ ಈ ಧರ್ಮಸ್ಥಳದ ಪೂಜ್ಯರ್ಲಿಂದ ಇವತ್ತು ನಾವು ಒಳ್ಳೆ ಭವಿಷ್ಯ ಕಟ್ಕೊಂಡಿದ್ದೀವಿ. ಹೌದಾ ಸರ್? ನಮಗೆ ಯಾವ ರೀತಿನೂ ತೊಂದರೆ ಆಗಿಲ್ಲ.
ಸರಿ ಸರಿ.
ಹಂಗಾಗಿ ನೀವು ಒಂದ್ ವೇಳೆ ಅಕಸ್ಮಾತ್ ಬಂದ್ರೆ, ನಿಮ್ಮ ಮಾಧ್ಯಮದ ನೀವು ಬಂದ್ರಂದ್ರೆ, ನಾನು ನನ್ನ ಸಂಘದಲ್ಲಿ, ನನ್ನ ಸಂಘದ ಸದಸ್ಯರಲ್ಲಿ ಏನೇನು ನಾವು ಬದಲಾವಣೆ ಆಗಿದೀವಿ, ತಾವು ಬಂದು ಒಂದ್ಸರಿ ವಿಡಿಯೋ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಅಂದ್ರೆ ಕಳಿಸಂದ್ರೆ ತಮ್ಮ ಮಾಧ್ಯಮಕ್ಕೆ ನಾನು ವಿಡಿಯೋ ಕಳಿಸ್ತೀನಿ, ಅದನ್ನ ಪ್ರಸಾರ ಮಾಡಿ ಸರ್.
ಸರ್, ಅದಕ್ಕಿಂತ ಖುಷಿ ಇದೆಯಾ ಸರ್? ನಿಮ್ಗೆ ಒಳ್ಳೇದಾಗಿದೆ ಅಂತಂದ್ರೆ ಫಸ್ಟ್ ಸುದ್ದಿ ಮಾಡೋದು ನಾನೇನೆ.
ಹಾಂ ಸರ್,
ಖಂಡಿತ ಕಳಿಸಿ ಕಳಿಸಿ ಮೇಡಮ್, ಕಳಿಸಿ.
ಅಲ್ಲ, ಇನ್ನೊಂದು ಏನಾಗಿದೆ ಅಂದ್ರೆ, ಮೊನ್ನೆ ತಮ್ಮಲ್ಲಿ ನಿಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಮೊನ್ನೆ ಯಾವುದೋ ಒಂದು ಮಾಧ್ಯಮದಲ್ಲಿ ಒಂದು ಇದರಲ್ಲಿ ನಾನು ಇದು ಕೇಳಿದೆ, ನಾನು news ಕೇಳಿದೆ, ಅದು ನನಗೆ ಬಹಳ ಬೇಜಾರಾದಂತ ಸಂಗತಿ. ಯಾವ ಸರ್, ತೋರಣಗಲ್ಲಿಂದ ಅಂತ ಬಿಟ್ಟಿದ್ರಿ ನೀವು, ನಿಮ್ಮ ತೋರಣಗಲ್ಲಿನಲ್ಲಿ ನಿಮ್ಮ ಒಂದು ಪ್ರತಿಯೊಂದು ನಾನು news ಚಾನಲ್ ನಾನು ನೋಡ್ತಾ ಇರ್ತೀನಿ ಸರ್, ನಾನು ಫಾಲೋ ಮಾಡ್ತಾ ಇರ್ತೀನಿ. ಹಂಗಾಗಿ ತೋರಣಗಲ್ಲೇ ಆದಂತ ಘಟನೆ ಏನಾಗಿದೆ ಅಂದ್ರೆ, ಅವರು ಸಾಲ ತಗೊಂಡಿದ್ದಾರೆ. ಅವರು ಸಾಲ ತಗೊಂಡು ಸಾಲ ಕರೆಕ್ಟಾಗಿ ಕಟ್ಕೊಂಡು ಹೋದ್ರೆ ಇವೆಲ್ಲ ಸಮಸ್ಯೆ ಬರಲ್ಲ. ಇಲ್ಲದ ಅಲ್ಲದ ಆರೋಪ ಮಾಡೋದ್ರಿಂದ ನಿಮ್ಮ ಮಾಧ್ಯಮದವರ ಮೇಲೆ ನಂಬಿಕೆ ಹೋಗ್ತದೆ ಸರ್. ಯಾಕಂದ್ರೆ ನೀವು ಒಂದ್ಸರಿ ಆಲೋಚನೆ ಮಾಡಿ ಸರ್. ಯಾಕಂದ್ರೆ ಇವತ್ತು ಒಳ್ಳೆ ಒಂದು ಚಾನಲ್, news ಚಾನಲ್ ಅಂತಂದ್ರೆ ಎಲ್ಲರಿಗೂ ಈಗ ನೋಡಿ, ಪಬ್ಲಿಕ್ ಟಿವಿ ಆಗಲಿ, ಒಂದು TV9 ಆಗಲಿ, ಅದು ಒಂದು ಗೌರವವಾದಂಥ ಒಂದು ಚಾನಲ್. ಏನಂದ್ರೆ TV9 TV news ಇಡ್ರಿ, ಒಂದು publicnews ಇಡ್ರಿ ಅನ್ನುವಂಥ ಒಂದು ಇದು ಇದೆ ಸರ್ ಜನರಲ್ಲಿ. ಈಗ ನಿಮ್ಮ ಚಾನಲ್ ಕೂಡ ನಮ್ಗೆ ಗೌರವ ಇದೆ, ಅದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ. ನಾವು ಯಾವತ್ತೂ ನಿಮ್ಮ ಇದ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ಒಳ್ಳೆ ವರದಿ. ಸಂಘದಲ್ಲಿ ಬೇಕಾದಷ್ಟು ಜನ ಬಡವರು ಇವತ್ತು ಸಾವಿರಾರು ಜನ ಬದುಕ್ತಾ ಇದ್ದಾರೆ. ಬದುಕನ್ನ ಕಟ್ಕೊಂಡಂತ ಪೂಜ್ಯರಿಗೆ ನಾವು ಸಾಯವರೆಗೆ ಋಣ ತೀರ್ಸಕ್ಕಾಗ್ಲಾರ್ದಂತ ಒಂದು ಭವಿಷ್ಯ ಇದೆ. ಯಾಕಂದ್ರೆ ಇವತ್ತು ನಮಗೆ ಗೌರ್ಮೆಂಟ್ನಲ್ಲಿ ಅವರು ಒಂದು ನಮಗೆ ಸೂರಿಟ್ ಹಾಕಿ ಇವತ್ತು ಪ್ರತಿಯೊಂದು ಮಹಿಳೆಯರಿಗೆ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ ಪೂಜ್ಯರು. ಹೌದಾ ಸರ್? ತಮಗೆ ಗೊತ್ತಿದ್ದಿದೆ, ಯಾಕಂದ್ರೆ ಗೊತ್ತಿರ್ಲಾರ್ದಂಗ ತಾವು ಯಾವುದು ಸುದ್ದಿ ಮಾಡಲ್ಲ. ಇವತ್ತು ಪ್ರತಿ ಒಂದು ಮಹಿಳೆಯರು ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಬದುಕನ್ನ ಕಟ್ಕೊಂಡಿದಾರಂದ್ರೆ ಅವ್ರ ಮನೆಯಲ್ಲಿ ಕುಟುಂಬ ಎಷ್ಟು ಮುಖ್ಯನೋ, ಇವತ್ತ ಒಂದು ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ಪೂಜ್ಯರು ನಮಗೆ ಇವತ್ತ ಸಹಾಯ ಮಾಡೋದ್ರಿಂದ ಹಿಡಿದು ಇವತ್ತು ಪ್ರತಿಯೊಂದು ಹೆಣ್ಮಕ್ಳು ಇವತ್ತು ನೋಡಿ ಯಾವ ಬ್ಯಾಂಕ್ನಲ್ಲಿ ಹೋಗ್ಲಿ, ಎಂಪ್ಲಾಯ್ಗಳು 1ನೇ ತಾರೀಕಿನಿಂದ 5ನೇ ತಾರೀಕುವರೆಗಿನ ಮಾತ್ರ ಲೇವಿ ಮಾಡ್ಕೊಂತ ಇದಾರೆ. ನಮ್ಮ ಮಹಿಳೆಯರು ಸಂಘಟನೆ ಕಟ್ಟಿಕೊಂಡು ಇವತ್ತು 12-13 ವರ್ಷ ಆಯ್ತು ನಮ್ಮ ಬಳ್ಳಾರಿಗೆ ಗ್ರಾಮಾಭಿವೃದ್ಧಿ ಯೋಜನೆ ಸಂಘಟನೆ ಮಾಡ್ದಾಗಿದ್ದ ಇವತ್ತು ಯಾವ ಬ್ಯಾಂಕ್ನಲ್ಲಿ ಹೋಗ್ಲಿ, ಯಾವ್ದನ್ನು ಕೇಳಿ ಧರ್ಮಸ್ಥಳ ಸಂಘದಲ್ಲಿ ಲೋನ್ ತಗೊಂಡು ನಾವು ಇದು ಮಾಡ್ತಾ ಇದೀವಿ ಅಂತಂತಂದು ಇದು ಮಾಡ್ತಾ ಇದ್ದಾರೆ. ನಮ್ಮ ಬಳಿನೇ ಬ್ಯಾಂಕ್ ಬರೋ ರೀತಿ ನಮ್ಮ ಅಕೌಂಟ್ಗೆ ಡೈರೆಕ್ಟ್ ಆಗಿ ಬ್ಯಾಂಕ್ನಲ್ಲಿ ದುಡ್ಡು ಬೀಳ್ತಾ ಇದೆ. ನಾವು ಸಂಘ ಮಾಡಿದ್ರೆ ಕೂಡ 3 ಜನ ಲೀಡರ್ಸ್ಲಿಂದ ನಾವು ಸಂಘದ ಬುಕ್ ಇರ್ತದೆ ಸರ್. ನಾವೇನು ಪೂಜ್ಯರ ಹೆಸರಿನಿಂದ ನಾವು ಸಂಘ ಬುಕ್ ಅಕೌಂಟ್ ಓಪನ್ ಮಾಡಿಲ್ಲ. ನಾವು ಬ್ಯಾಂಕ್ನಲ್ಲಿ ಲೇವಾದೇವಿ ಮಾಡ್ತಾ ಇರಬೇಕಾದ್ರೆ 3 ಜನ ಸದಸ್ಯರಿಂದ ನಾವು ಬ್ಯಾಂಕ್ ಬುಕ್ ಓಪನ್ ಮಾಡಿದ್ದೀವಿ ನಾವು. ಪ್ರತಿ ಒಂದು ಈಗ ಲಾಭಾಂಶ ಬಂತಂದ್ರೆ ನಮ್ಗೆ 2 ವರ್ಷಕ್ಕೊಂದ್ಸರಿ 3 ವರ್ಷಕ್ಕೊಂದ್ಸರಿ ಲಾಭಾಂಶ ಬರ್ತಾ ಇದೆ. ನಮ್ಮ ಸಂಘದಲ್ಲಿ ನಾವು ಸಾಲ ತಗೊಂಡಿರತಕ್ಕಂಥ ಮಹಿಳೆಯರದು ಅಮೌಂಟ್ ಏನಿದೆ, ಆ ಅಮೌಂಟ್ ಲೇವಾದೇವಿ ಮಾಡಿದಾಗಿದ್ದ ಅದು ಲಾಭ ಬರ್ತೈತಿ. ಲಾಭ ಬಂದ್ರೆ ನಾವು ಸದಸ್ಯರು ತಗೊಂತೀವಿ ಹೊರತಾಗಿ ನಾವು ಪೂಜ್ಯರಿಗೆ ಕೊಡ್ತಾ ಇದೀವ ನಾವು? ಹೌದಾ ಸರ್? ಪೂಜ್ಯರಿಗೆ ಕೊಡ್ತೀವಿ, ನಾವು ತಗೊಂತಾ ಇದೀವಿ, ನಾವೇ ತಗೊಂತಾ ಇದೀವಿ. ಹೌದಾ ಸರ್?
ಹೌದು.
ಈಗ ಹಂಗಾಗಿ ಯಾವುದೋ ಒಂದು ಮಾಧ್ಯಮದಲ್ಲಿ ಯಾರ ಕೈಲಾಗ್ಲಾರ್ದ ಕಟ್ಲಾರ್ದಾರ, ಇದು ನಾನು ಹಂಗ, ನನ್ನ ಸಂಘ ಸರಿ ಇಲ್ಲ ನನಗೆ, ಅದು ತಪ್ಪು ಸರ್ ಮಾಹಿತಿ ನನಗೆ ತಿಳಿದ ಮಟ್ಟಿಗೆ ಅಂದ್ರೆ. ತಾವು ದಯಮಾಡಿ ಅಂಥದ್ರ ಬಗ್ಗೆ ತಾವು ಪರಿಶೀಲನೆ ಮಾಡಿ. ನಿಮಗೆ ಅಧಿಕಾರ ಇದೆ, ಪರಿಶೀಲನೆ ಮಾಡೋಷ್ಟು ಇದಿದೆ, ಕುತ್ಕೊಳ್ಳಿ ನೀವು ಕುಂತು ಮಾಧ್ಯಮದವರು ನಿಮಗೆ ಪ್ರತಿಯೊಂದು ಮಾಹಿತಿ ಕೇಳಕ್ ನಿಮಗೆ ಹಕ್ಕಿದೆ, ಇಲ್ಲ ಅಂತ ನಾನು ಅನ್ನಲ್ಲ, ಇಲ್ಲ ಅಂತ ವಾದಿ ಮಾಡಲ್ಲ. ಕೇಳಿ ಏನಾಗಿದೆ, ಎಲ್ಲಿ ಸರಿ ಇದೆ, ಎಲ್ಲಿ ತಪ್ಪಿದೆ ಕೂತ್ಕೊಂಡು ಬೇಕಂದ್ರೆ ನಮ್ಮ ಬಳ್ಳಾರಿನಲ್ಲಿ ನಮ್ಮದು ವಲಯ 2ನೇ ವಲಯ ಬರ್ತದೆ ಸರ್.
ಬಳ್ಳಾರಿ
ಬಳ್ಳಾರಿ ವಲಯ 2ನೇ ಬರ್ತದೆ ನಮಗೆ. ಇವರು ಯಾರು ಸತೀಶ್ ಸರ್ ಅಂತಂತಂದು ನಮಗೆ PO sir ಬರ್ತಾರೆ. ಹಂಗಾಗಿ ಯಾವುದೋ ಮಾಹಿತಿ ಬೇಕಂದ್ರೂ ಕೂಡ ನೀವು ಅಕಸ್ಮಾತ್ ಆ ಥರ ಬಂದ್ರಂದ್ರೆ ನಿಮ್ಗೆ ಏನು ಮಾಹಿತಿ ಬೇಕು ನಾವು ಪ್ರತಿಯೊಂದು ಪಿನ್ ಟು ಪಿನ್ ಕೊಡ್ತೀವಿ ಸರ್. ನಾವು ಸಂಘದ ಸದಸ್ಯರಿಂದ ಹಿಡಿದು ಒಂದು ನಮ್ಮ ಯೋಜನಾ ಅಧಿಕಾರಿಗಳು ಏನು ನಿಮ್ಗೆ ಏನು ಮಾಹಿತಿ ಬೇಕು ಅದನ್ನು ತಗೊಳ್ಳಿ, ತಗೊಂಡು ಬೇಕಂದ್ರೆ ಇದು ಮಾಡಿ. ಈಗ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ, ಈಗ ನನ್ನಲ್ಲೇ ಏನು ಸರಿ ಇದೆ ಏನು ತಪ್ಪಿದೆ ನೀವು ಬಂದ್ರು ಕೂಡ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನನ್ನ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗ್ತೀನಿ. ನನ್ನ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡತಕ್ಕಂಥ 10-15 ಜನಕ್ಕೆ ನಾನು ಯಾವ ರೀತಿ ನಾನು ಇವತ್ತು ಕೆಲಸ ಕೊಟ್ಟಿನಿ, ಅವ್ರು ಯಾವ ರೀತಿ ಬದುಕ್ತಾ ಇದಾರ, ನನ್ನ ಟ್ಯಾಕ್ಟ್ರಿ ಕಂತು ಯಾವ ರೀತಿ ಕಟ್ತಾ ಇದ್ದೀನಿ, ಇವತ್ತು ಆ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪೂಜ್ಯರ ಒಂದು ಸಹಾಯದಿಂದ ಇವತ್ತು ಪೂಜ್ಯರು ಮಾಡ್ತಕ್ಕಂಥ ಒಂದು ಒಳ್ಳೆಯ ಒಂದು ಕೆಲಸದಿಂದ ಇವತ್ತು ನಾವು ಬದುಕನ್ನು ಕಟ್ಟಿಕೊಂಡಿದ್ದೀವಿ ಸರ್. ನಮ್ಮಿಂದ ಒಂದು 10 ಜನ 15 ಜನ ಒಂದೊಂದು ಸಂಘದಲ್ಲಿ ಆ ಥರ ಬದುಕನ್ನು ಕಟ್ಟಿಕೊಂಡಿದ್ದಂಥವ್ರು ಜಗ್ಗಿ ಜನ ಇದ್ದಾರೆ, ಸಾವಿರಾರು ಮಹಿಳೆಯರು ಬದುಕ್ತಾ ಇದ್ದಾರೆ. ದಯಮಾಡಿ ಇದನ್ನ ನಾನು ಇವಾಗ ಏನ್ ಮಾತಾಡಿದೀನಿ ಇದನ್ನು ತಾವು ವರದಿ ಕಳಿಸಿ ಸರ್. ಇವತ್ತು ಕೆಲಸ ಮಾಡ್ತಾ ಇದ್ರಿ. ಈಗ ನೋಡಿ, ಒಂದು ಕೊಳಗಲ್ಲಲ್ಲಿ ಒಂದು ಮೊನ್ನೆ ಒಂದು ಅಜ್ಜಿ ಒಂದು ರೋಡಿನಲ್ಲಿ ಚಪ್ರನಲ್ಲಿ ಮಲ್ಕೊಂಡ್ರೆ ಅದು ಸೊಳ್ಳೆ ಯಾವ್ದು, ಹುಳ ಯಾವ್ದು, ಹಾವು ಯಾವ್ದು, ಚೋಳ ಯಾವ್ದು ಹತ್ರ ಜೀವನ ಮಾಡ್ತಾ ಇದ್ಲು ಅಂತ ಒಂದು ಗುರ್ತಿಸಿ ಈಗ ಒಂದು ಅದು ಇದ್ರೊಳಗೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಚೈತ್ರ ಮೇಡಮ್ ಅಂತ ಇದ್ದಾರೆ ಅವರು.
ಅವ್ರು ಅಲ್ಲಿ ಹೋಗಿ ಅದನ್ನ ಪರಿಶೀಲನೆ ಮಾಡಿದ್ರು. ಅಜ್ಜಿಗೆ ಯಾರು ಇಲ್ಲ, ಮಕ್ಕಳಿಲ್ಲ, ಮರಿ ಇಲ್ಲ, ಯಾರು ಇಲ್ಲ, ದಿಕ್ಕು ದಶೆ ಇಲ್ಲ ಅಂತವ್ರಿಗೆ ಏನ್ ಮಾಡಿದಾರೆ ಅಂದ್ರೆ ಒಂದು ಮಾಸಾಸನ ಅಂತ ತಿಂಗಳಿಗೆ ಒಂದ್ಸರಿ 1,000 ರೂಪಾಯಿ ಅವ್ರಿಗೆ ಪೂಜ್ಯರ್ಲಿಂದ ಅಮ್ಮನವ್ರಲಿಂದ ಒಂದು ಮಾಸಾಸನ ಅಂತ ಬರ್ತಾ ಇದೆ ಅವ್ರಿಗೆ ಪ್ರತಿ ತಿಂಗಳ ಸಂಬಳ. ಗೌರ್ಮೆಂಟ್ ಹೆಂಗೆ ಕೊಡ್ತಾ ಇದೆ ಆ ತರ ಪೂಜ್ಯರ್ಲಿಂದ ಬರ್ತಾ ಇದೆ. ಆ ಮುದುಕಿಗೆ ಒಂದು ಆಸರ ಆಗ್ತಾ ಇದೆ. ಆಮೇಲೆ ಒಂದು ನಮಗೆ ಫುಡ್ ಬರ್ತಾ ಇದೆ ಧರ್ಮಸ್ಥಳದಿಂದ, ಆ ಫುಡ್ ಮನೆ ಮುಟ್ಟಿಸ್ತಾ ಇದ್ದಾರ. ಆಮೇಲೆ ಒಂದು ಪಾತ್ರೆ ಸಾಮಾನ, ಬಟ್ಟೆ, ಹಾಸಿಗೆ ಅದೆಲ್ಲ ಮಾಡಿ ಆಮೇಲೆ ಮೊನ್ನೆ ಏನಾಗಿದೆ, ಆ ಮನೆ ಇಲ್ಲ ಅಂತ ಗುರುತಿಸಿ ಅದು ಒಂದು ಯೋಜನೆಗೆ ಕಳಿಸಿದ್ರು. ಅದು ಯೋಜನೆ ಸ್ಯಾಂಕ್ಷನ್ ಆಯ್ತು. ನಾವೆಲ್ಲರೂ ಕಲ್ತು, ಸಂಘದ ಸದಸ್ಯರೆಲ್ಲ ಕಲ್ತು ನಿಂತು ಅದು ಮನೆಯೊಂದು ಒಂದು ನಿರ್ಮಾಣ ಮಾಡಿ ಒಂದು ಒಳ್ಳೆ ಒಂದು ಅಜ್ಜಿಗೊಂದು ಭವಿಷ್ಯ ಒಂದು ಆಯ್ತು. ಯಾರ್ಲಿಂದ ಆಯ್ತು? ಪೂಜ್ಯರ್ಲಿಂದ ಆಯ್ತು. ಹೌದಾ ಸರ್? ಅದನ್ನ ಬೇಕಂದ್ರೆ ನಿಮಗೆ ವಿಡಿಯೋ ಕಳಿಸ್ತೀನಿ. ಆ ಮನೆ ಯಾವ ರೀತಿ ಇವತ್ತು ಆ ಅಜ್ಜಿ ಯಾವ ರೀತಿ ಬದುಕ್ತಾ ಇದ್ದಾಳ, ಬೀದಿನಲ್ಲಿ ಇದ್ದಂತ ಅಜ್ಜಿ ರೋಡಿನಲ್ಲಿ ಮಕ್ಕೊಂಡ ಇದ್ದು ಕಾಲ ಕಳೆಯಂತ ಅಜ್ಜಿನ ಇವತ್ತು ಒಬ್ಬ ಒಂದು ಅಧಿಕಾರಿಗಳು ಗುರುತಿಸಿ ಅದನ್ನ ಧರ್ಮಸ್ಥಳ ಕಳಿಸಿದ್ರು. ಬಳ್ಳಾರಿಯಲ್ಲಿ, ಕೊಳಗಲ್ಲಲ್ಲಿ, ಧರ್ಮಸ್ಥಳದಲ್ಲಿ ಅದನ್ನೊಂದು ಗುರುತಿಸಿ ತಾವು ಒಂದು ಅವರು ಒಂದು ಮಾನವತೆ ದೃಷ್ಟಿಲಿಂದ ಇದನ್ನ ಮಾಡ್ತಾ ಇದಾರೆ ಸರ್. ಜನರಿಗೆ ಒಂದು ಒಳ್ಳೇದು ಮಾಡ್ತಾ ಇದಾರೆ ಸರ್. ಒಳ್ಳೆ ಒಂದು ಇದು ಮಾಡಿವೆ ಸರ್. ತಮ್ಮ ಚಾನಲ್ನಲ್ಲಿ ಒಳ್ಳೆ ಒಂದು ವರದಿ ಕಳಿಸ್ರಿ, ಖುಷಿ ಪಟ್ಟು ನಮ್ಮ ಸಂಘದ ಸದಸ್ಯರು ಎಲ್ಲರೂ ನೋಡ್ತಾರ. ತಪ್ಪು ಮಾಹಿತಿ ಇತ್ತು ಅದನ್ನ ಪರಿಶೀಲನೆ ಮಾಡಿ ಸರ್, ದಯಮಾಡಿ.
ಖಂಡಿತ. ಜ್ಯೋತಿಮ್ಮ, ಈಗ ನೀವು ಮಾತಾಡಿದ್ದು ನಾನು ಒಂದು ಮಾತು ಹೇಳ್ದಂಗೆ ಕೇಳಿಸ್ಕೊಂಡೆ ಅಲ್ವಾ? ಯಾಕೆಂದ್ರೆ ನನಗೆ ಖುಷಿ ಆಯ್ತು ನೋಡಿ, ಹಬ್ಬದ ದಿನ ಒಂದು ಒಳ್ಳೆ ಮಾತಾಡಿದ್ರಿ, ಒಂದು ಒಳ್ಳೆ ವಿಷಯಗಳನ್ನ ಹೇಳ್ತಾ ಇದ್ರಿ. ನಾನು ನಿಮಗೆ ಫೋನ್ ಮಾಡ್ಕೊಂಡು ಬರ್ತೇನೆ. ಯಾಕೆ ಜ್ಯೋತಿ ಗೊತ್ತಾ ಜ್ಯೋತಿಮ್ಮ, ಈಗ ಸುಳ್ಳನ್ನ ಸತ್ಯ ಮಾಡಬಾರ್ದು, ಸತ್ಯನ ಸುಳ್ಳು ಅಂತ ಹೇಳಬಾರ್ದು, ಇದು ತಪ್ಪು. ಸತ್ಯನ ಸತ್ಯ ಅಂತಾನೆ ಹೇಳುವ, ಸುಳ್ಳುನ ಸುಳ್ಳು ಅಂತಾನೆ ಹೇಳುವ. ಅವಾಗ ನೀವ್ ಹೇಳಿದ್ರ ಮಾಧ್ಯಮದಲ್ಲಿ ಒಂದು ಗೌರವ ಇದೆ, ಒಂದು ಮರ್ಯಾದೆ ಇದೆ ಅಂತ. ಇಷ್ಟು ವರ್ಷ ನಾನು ಉಳಿಸ್ಕೊಂಡು ಬಂದಿದ್ದೀನಿ, ಅದು ನಾನು ಇದುವರೆಗೆ ಮಾಡಿದಂತ ಅನೇಕ ಭ್ರಷ್ಟಾಚಾರಿಗಳನ್ನ ನಾನು ಸಸ್ಪೆಂಡ್ ಮಾಡ್ತಿದ್ದೀನಿ, ಅವ್ರ ಮೇಲೆ ಕ್ರಮ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಅದೇ ಪಬ್ಲಿಕ್ಕೋಸ್ಕರನೇ. ಈಗ ನೀವು ಹೇಳ್ತಿರೋದು ಎಲ್ಲ ಒಂದ್ ಕಡೆ ಒಂದ್ ತಪ್ಪುಗಳಾದಾಗ ಸರಿನೋ ಯಾಕೆ ನೀವು ಗುರುತಿಸಲ್ಲ ಅಂತ ನೀವು ಹೇಳಿದ್ರಿ ಅಲ್ವಾ? ನಿಮ್ ನಂಬರ್ ತಗೊಂಡು ನಿಮ್ಮ ಸೇವ್ ಮಾಡ್ಕೋತೀನಿ, ನಿಮ್ಗೆ ನಾನು ನೆಕ್ಸ್ಟ್ ವೀಕ್ ಅಲ್ಲಿ ಖಂಡಿತ ನಾನು ಬರ್ತೀನಿ, ನಿಮ್ಮ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗಿ ಈ ಸಂಘದಿಂದ ಹಣ ತಗೊಂಡು ನೀವು ಎಷ್ಟೆಲ್ಲ ಬೆಳವಣಿಗೆ ಆದ್ರಿ ಅನ್ನೋದ್ರ ಬಗ್ಗೆ ಒಂದು ಒಳ್ಳೆ ವಿಡಿಯೋನ ಮಾಡ್ಬಿಡೋಣ.
ಹಾಂ ಸರ್, ಮಾಡಿ. ನನಗೂ ಬೇಕಂದ್ರೆ ನಾನು ನನ್ನ ಇದರಲ್ಲಿ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಕ್ಕಂಥ ಸದಸ್ಯರನ್ನು ಕೂಡ ನೀವು ಮಾಹಿತಿ ತಗೊಳ್ಳಿ, ನನ್ನ ಸಂಘದಲ್ಲಿ ಇರ್ತಕ್ಕಂಥ ಸದಸ್ಯರ ಮಾಹಿತಿ ತಗೊಳ್ಳಿ, ನನ್ನ ಬಂಡೆಟ್ಟಿನಲ್ಲಿ ಒಕ್ಕೂಟದಲ್ಲಿ ಪ್ರತಿಯೊಂದು ಮಹಿಳೆಯರನ್ನು ಕೂಡ ನಾನು ಕರೆಸ್ತೀನಿ. ತಾವು ಮಾಧ್ಯಮದವರು ನೀವು ಬಂದು ದಿನ ಅದ್ರ ಬಗ್ಗೆ ಒಳ್ಳೆ ಒಂದು ನಿಮ್ಗೆ ಯಾವ ರೀತಿ ಬೇಕು, ಈಗ ನಾವು ಯಾರಿಗೆ ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ನಾವು ಯಾರು ಈ ಥರ ಮಾತಾಡ್ರಿ ಅಂತ ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಅವ್ರು ಯಾವ ರೀತಿ ಭವಿಷ್ಯ ಕಟ್ಕೊಂಡಿದಾರ, ಪೂಜ್ಯರ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದಾರ, ಪೂಜ್ಯರು ಯಾವ ರೀತಿ ನಮಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ, ನಮ್ಮ ತಂದೆ ತಾಯಿ ಕೂಡ ನಮಗೆ ಇವತ್ತು ನಮಗೆ ಬೆನ್ನೆಲುಬಾಗಿ ನಿಂತಿಲ್ಲ, ಪೂಜ್ಯರು ನಿಂತಿದ್ದಾರೆ. ಅವ್ರ ಬಗ್ಗೆ ನಾವು ಒಂದು ದಿನ ನಾವು ಯಾವತ್ತನಾದ್ರೂ ಕೂಡ ಯಾರನ್ನಾಗಲಿ ಕಿಡಿಗೇಡಿ ಮಾಧ್ಯಮಗಳು ಯಾವ ರೀತಿ ಏನಾದರೂ ಅಪಪ್ರಚಾರ ಬಂದೈತಂದ್ರೆ ನಮ್ಮ ಸಂಘಟನೆಗಳಿಂದ ನಾವು ಏನು ಉತ್ತರ ಕೊಡ್ಬೇಕನ್ನೋದು ಕೂಡ ನಮ್ಗೆ ಗೊತ್ತಿದೆ ಸರ್. ಆದರೆ ಎಲ್ಲ ಮಾಧ್ಯಮದವರಲ್ಲ, ಕೆಲವೊಂದು ಮಾಧ್ಯಮದವ್ರು ಇದ್ದಾರೆ, ಅವ್ರಿಗೆ ಯಾವ ರೀತಿ ನಾವು ಮಾಹಿತಿ ಕೊಡಬೇಕು, ಯಾವ ರೀತಿ ಅವ್ರಿಗೆ ಮಾರ್ಗದರ್ಶನ ಕೊಡಬೇಕು, ನಮ್ಮ ಹೋರಾಟದಿಂದ ಯಾವ ರೀತಿ ಅವ್ರಿಗೆ ಉತ್ತರ ಕೊಡಬೇಕು ಅನ್ನೋದು ಕೂಡ ನನಗೆ ಭಾಳ ಚೆನ್ನಾಗಿ ಗೊತ್ತಿದೆ ಸರ್, ಇಲ್ಲ ಅಂತಲ್ಲ. ಆದರೆ ತಮ್ಮ ಒಂದು ಮಾಧ್ಯಮದಲ್ಲಿ ನಮಗೆ ಗೌರವ ಇದೆ. ಅದನ್ನು ತಾವು ನಿಜವಾಗ್ಲೂ ಬಂದು ನೀವು ಬನ್ನಿ, ಬಂದು ನೀವೆಲ್ಲ ವಿಡಿಯೋ ಮಾಡಿ, ನಿಮ್ಗೆ ಏನು ಮಾಹಿತಿ ಬೇಕು ನಾವು ಸಪೋರ್ಟ್ ಮಾಡ್ತೀವಿ. ಅದನ್ನ ನೀವು ವರದಿ ಒಪ್ಪಿಸಿ ಸರ್ ಜನರಿಗೆ.
ಖಂಡಿತ ಅಲ್ವಾ, ಇಷ್ಟೇ ಬೇಕಾಗಿರೋದು. ಬೇರೆ ಯಾವ ಆಮೇಲೆ ಯಾರನ್ನು ಎದುರಾಕೊಳ್ಳೋದು, ಯಾರಿಗೂ ಜಗಳ ಮಾಡೋದು, ಕೆಟ್ಟದಾಗಿ ಮಾತಾಡೋದು ನನ್ನ ಉದ್ದೇಶ ಅಲ್ವೇ ಇಲ್ಲ. ನಿಮ್ಗೆ ಒಳ್ಳೇದಾಯ್ತು ಅಂದ್ರೆ ಫಸ್ಟ್ ಸುದ್ದಿ ಮಾಡ್ಬೇಕಾಗಿರೋದೇ ನಾನು.
ಅದೇ ಸರ್, ನಾನು ಅದನ್ನ ಹೇಳ್ತಾ ಇದ್ದೆ. ನಾವು ಗೌರವಿಸ್ತೀನಿ ಸರ್, ನಾನು ಯಾರ ಬಗ್ಗೆ ಮಾತಾಡ್ದಲ್ಲ. ಮನೆಗಳೇ ನೋಡಿ, ಒಂದು ಯಾವುದೋ ಒಂದು ನಮ್ಮ ಬಳ್ಳಾರಿ ಹುಡುಗ ಯಾವುದು ಆ ಹುಡುಗಿ ಸೌಜನ್ಯನ ಬಗ್ಗೆ ಇದು ಮಾಡಿ ಎಲ್ಲ ಮಾಧ್ಯಮದಲ್ಲಿ ಆರೋಪ ಮಾಡಿ ಇದು ಮಾಡಿದ್ರು. 12 ವರ್ಷದಿಂದ ನಿಂತ್ಕೊಂಡಂತ ಒಂದು ಸುದ್ದಿ ಈಗ ಎತ್ಕೋಬೇಕಂದ್ರೆ ಅವರು ತಮ್ಮ ಬೇಳೆಕಾಳು ಬೇಯಿಸ್ಕೊಳಕ ತಮ್ಮ ಮಾಧ್ಯಮದಲ್ಲಿ ಎಲ್ಲ ಜನ ನೋಡಿ ಅವ್ರಿಗಿಷ್ಟು ದುಡ್ಡು ಅಂತ ಹೋಗ್ತೈತಿ. ಒಂದು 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 ಸದಸ್ಯರು ನೋಡಿದ್ರೆ ಅವ್ರಿಗೆ ಎಷ್ಟು ದುಡ್ಡು ಕಲೆಕ್ಟ್ ಆಗ್ತೈತಿ ಅಂತ ಗೊತ್ತಿದೆ, ಹೌದಾ ಸರ್? ಎಷ್ಟು ಜನ ನೋಡಿದ್ರೆ ಎಷ್ಟು ಅವ್ರಿಗೆ ಅವರು ಇದು ಅಕೌಂಟಿಗೆ ದುಡ್ಡು ಬರ್ತಂತಂದು. ಅದು ತಮ್ಮ ಹೊಟ್ಟೆ ಪಾಡಿಗೆ ಮಾಡೋದಲ್ಲ ಸರ್, ಜನರಿಗೋಸ್ಕರ ಒಳ್ಳೇದು ಮಾಡೋರು ಅದರಲ್ಲ, ಅವ್ರ ಬಗ್ಗೆ ನಾವು ಆಲೋಚನೆ ಮಾಡೋಣ ಸರ್. ಈಗ ನೋಡಿ, ನನ್ನ ಫ್ರೆಂಡ್ ಒಂದು ಹುಡುಗಿ ಇಲ್ಲೇ ಸಿರಿಗೇರಿ ಪಕ್ಕದಲ್ಲಿ ಒಂದು 10 ಎಕರೆ ಒಂದು ಭೂಮಿನಲ್ಲಿ ಒಂದು ಇದು ಮಾಡಿದಾಳೆ, ಯಾವುದು ಕೆರೆ ಮಾಡಿದಾರ ಅವರು, ಫಿಶ್ ಸಾಕಾಣಿಕೆ ಮಾಡಿದಾರ. ಈಗ ಫಿಶ್ ಸಾಕಾಣಿಕೆಗೆ ಒಂದು 3 ಲಕ್ಷ ರೂಪಾಯಿ ಸಾಲ ಬೇಕು ಅವಳಿಗೆ. ಈಗ ಏನಾಗಿದೆ ಅಂದ್ರೆ ಸಾಲದ ಬಗ್ಗೆ ಆಲೋಚನೆ ಹುಡ್ತಾ ಇದೆ, ಏನಂತಂದು ಹಿಂಗೆಲ್ಲ ವರದಿ ಬರ್ತಾ ಇದೆ, ಯಾವ ರೀತಿ ನಾವು ಸಾಲ ಕೊಡಬೇಕು ಅನ್ನೋ ಒಂದು ಇದಾಗ್ತದೆ. ಅದು ಯಾವುದು ಸಂದೇಶ ಹೋಗ್ತಾ ಇದೆ. ಈಗ ಯಾರೋ ಒಬ್ಬರು 100 ಜನದೊಳಗ ಒಂದು ಒಬ್ರು ಇಬ್ರು ಕೆಟ್ಟ ಅಭಿಪ್ರಾಯ ಇಟ್ಕೊಂಡು ಇನ್ನು ಉಳಿದವ್ರು ಒಂದು 98 ಜನಕ್ಕೆ ಹೊಟ್ಟೆ ಮೇಲೆ ಬಡ್ದಂಗೆ ಆಗುತ್ತಲ್ಲ ಸರ್.
ಅಲ್ಲ, ಅದಕ್ಕೆ ಸತ್ಯನ ಸತ್ಯ ಅಂತಾನೆ ಹೇಳ್ಬಿಡೋಣ, ಸುಳ್ಳುನ ಸುಳ್ಳು ಅಂತಾನೆ ಹೇಳೋಣ.
ಬೇಕಾದ್ರೆ ನೀವು ಬನ್ನಿ, ಆ ಕೆರೆ ಕೂಡ ಹೋಗೋಣ, ಕೆರೆನಲ್ಲಿ ಕೂಡ ನೀವು ವಿಡಿಯೋ ಮಾಡಿ, ಇಲ್ಲ ಅಂದ್ರೆ ವಿಡಿಯೋ ಇದೆ ನಮ್ಮ ಕೆರೆದು, ಅದನ್ನು ಕೂಡ ನಿಮಗೆ ಕಳಿಸ್ತೀನಿ. ನೀವು ಅಲ್ಲೇ ಇದ್ದು ಬೇಕಂದ್ರೆ ಕೂಡ ನೀವು ಪ್ರಸಾರ ಮಾಡಿ. ಇಲ್ಲ ನೀವು ಮಾಧ್ಯಮಕ್ಕೆ ಬರ್ತೀನಿ ಅಂತಂತಂದ್ರೆ, ಮಾಧ್ಯಮದವ್ರು ನೀವು ಇಲ್ಲಿಯೇ ಬರ್ತೀನಿ ಅಂದ್ರೆ ನಾನು ಖಂಡಿತ ಪ್ರತಿ ಒಂದು ಮನೆ ಮನೆಗೆ. ಈಗ ನೋಡಿ, ಒಂದು ಮಹಾತ್ಮ ಗಾಂಧಿ ಶಾಲೆ ಅಂತ ಇದೆ ನಮ್ಮ ಏರಿಯಾನಲ್ಲಿ, ಆ ಮಕ್ಕಳು ಕೆಳಗಡೆ ಕೂತು ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ನಾನು ನಮ್ಮ ಧರ್ಮಸ್ಥಳ ಯೋಜನಾ ಅಧಿಕಾರಿಗಳಿಗೆ ನಾನು ಬರೆದು ಕಳಿಸಿದೆ, ಈ ಶಾಲೆನಲ್ಲಿ ನಾವು ಪ್ರತಿಯೊಂದು ಮೀಟಿಂಗ್ ಮಾಡ್ತೀವಿ, ಆ ಮಕ್ಕಳು ಕೆಳಗಡೆ ಕೂತು ವಿದ್ಯಾಭ್ಯಾಸ ಮಾಡ್ತಾ ಇದಾರ, ಆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತತಿ, ತಮ್ಮಿಂದ ಟೇಬಲ್ನ ವ್ಯವಸ್ಥೆ ಇದು ಮಾಡಿ ಸ್ವಾಮಿ ಅಂತಂತಂದು ನಾವು ಪೂಜ್ಯರ ಒಂದು ಅವರಿಗೆ ಒಂದು ಮನವಿ ಪತ್ರ ಕಳಿಸಿದ್ವಿ ನಾವು. ಅವ್ರು ಏನ್ ಮಾಡಿದ್ರು, ನಮಗೆ ಟೇಬಲ್ ಕಳಿಸಿದಾರ. ಟೇಬಲ್ ಕಳ್ಸಿದ್ ಇವತ್ತು ಆ ಮಕ್ಕಳು ದೊಡ್ಡ ಬೆಂಚ್ ಮೇಲೆ ಕೂತ್ಕೊಂಡು ವಿದ್ಯಾಭ್ಯಾಸ ಮಾಡ್ತಾರೆ. ಈಗ ಒಂದು ಕ್ಲಾಸಿಗೆ ಕಳ್ಸ್ಯಾರ, ಇನ್ನ ಒಂದು 2-3 ಕ್ಲಾಸಿಗೆ ಕೆಳಗಡೆ ಕೂತು ಮಾಡ್ತಾ ಇದಾರೆ. ಈಗ ಅದು ಏನಾಗ್ತದೆ ಅಂದ್ರೆ, ಏನ್ ನಾವು ಬೇಡಿಕೆ ಕಳಿಸ್ಬೋದು, ಸ್ವಾಮಿ ನಮ್ಮ ಪರಿಸ್ಥಿತಿ ಹಿಂಗಿದೆ, ಬಡ ಶಾಲೆ, ಗೌರ್ಮೆಂಟ್ ಎಷ್ಟು ಇದು ಕೊಡ್ತಿದೆ, ಸಹಾಯ ಮಾಡ್ತೈತಿ, ಅದರಷ್ಟು ನಿಮ್ಮಲ್ಲಿ ಕೂಡ ಒಂದು ಸಹಾಯ ಮಾಡುವಂತ ಒಂದು ಮನೋಭಾವನೆ ಇದೆ. ಇನ್ನ ನಮ್ಗೆ ಹೆಚ್ಚಿನ ಒಂದು ಸಹಾಯ ಮಾಡಿ ಅಂತ ಕಳಿಸಿದ್ರೆ ಅವ್ರು ಖಂಡಿತ ಕಳಿಸ್ತಾರ. ಈಗ ಆ ಶಾಲೆಯಲ್ಲಿ ನೋಡಿ, ಒಬ್ರು ಟೀಚರ್ ತೊಂದರೆ ಇತ್ತು, ಕೊರತೆ ಇತ್ತು, ಅವ್ರಿಗೆ ಕೇಳಿದ್ವಿ ನಾವು ಒಬ್ಬರು ಟೀಚರ್ ನೇಮಕ ಮಾಡಿ ಅಂದು. ನೆಕ್ಸ್ಟ್ ಸರಿ ನೀವು ಈ ಸರಿ ಅಪ್ಲಿಕೇಶನ್ ಹಾಕಿರಿ, ಈ ಸರಿ ನೆಕ್ಸ್ಟ್ ಶಾಲೆ ಬಾಗಿಲು ತೆಗಿತ್ಲೆ ಒಂದು ಒಬ್ಬರನ್ನ ಟೀಚರ್ ನೇಮಕ ಮಾಡ್ತೀವಿ ಅಂತ ಹೇಳಿದ್ರು ಅವರು. ಈ ತರ ಒಂದು ಒಳ್ಳೆಯ ಒಂದು ಇದು ಇದ್ದಾಗ, ಒಳ್ಳೆ ಒಂದು ಅವ್ರಲಿಂದ ನಮ್ಮ ಜನರಿಗೆ ಒಂದು ಒಳ್ಳೆಯ ಒಂದು ಭವಿಷ್ಯ ಇದ್ದಾಗ ಯಾಕೆ ಸರ್ ಹಂಗ ಪೂಜ್ಯರ ಬಗ್ಗೆ ಇವರು ತಪ್ಪು ಮಾಹಿತಿ ಕೊಡ್ತಾ ಇದಾರ ಅಂತಂತ?
ಈಗ ಜ್ಯೋತಿಮ್ಮ
ಅಲ್ಲ, ಧರ್ಮಸ್ಥಳ ಯೋಜನೆಯಲ್ಲಿ ಬಡ್ಡಿ ಜಾಸ್ತಿ, ಅದು ಜಾಸ್ತಿ, ಇದು ಜಾಸ್ತಿ. ಅವ್ರೇನು ಧರ್ಮಸ್ಥಳ ಯೋಜನೆದಲ್ಲಿ ಬಡ್ಡಿ ಜಾಸ್ತಿ ಅನ್ನಕ್ಕೆ ಅವ್ರೇನು ಬಡ್ಡಿ ತಗೊಂತಾ ಇಲ್ಲ. ನಮಗೆ ಲಾಭಾಂಶ ಬಂದಾಗ ನಮಗೆ ಲಾಭಾಂಶ ಎಷ್ಟು ಬಂದಿದೆ ಅದನ್ನು ಕೂಡ ತಮಗೆ ವರದಿ ಕೊಡ್ತೀನಿ. ಬುಕ್ನಲ್ಲಿ ಎಲ್ಲ ದಾಖಲಾತಿ ಇದೆ. ನಾವು ಎಷ್ಟು ನಾವು ಇನ್ಸೂರೆನ್ಸ್ ಮಾಡಿಸಿವಿ, ನಾವು ಯಾವ ರೀತಿ ಕಟ್ತಾ ಇದೀವಿ, ಪ್ರತಿಯೊಂದು ನಮ್ಮಲ್ಲಿ ಪಿನ್ ಟು ಪಿನ್. ನಾವು ಸಂಘ ಸ್ಟಾರ್ಟ್ ಮಾಡಿದಾಗಿದ್ದ ಇಲ್ಲಿವರೆಗೂ ಏನಿದೆ, ನೀವು ಬನ್ನಿ, ನಿಮಗೆ ಬುಕ್ಕ ಕೊಡ್ತೀನಿ, ಲೆಕ್ಕ ಕೊಡ್ತೀವಿ. ನಮ್ಮ ಒಕ್ಕೂಟದಲ್ಲಿ ಕೂಡ ನೀವು 58 ಸಂಘದಲ್ಲಿ ಕುಂದಿರ್ಸ್ತೀವಿ. 58 ಸಂಘದಲ್ಲಿ ಒಬ್ಬರು ಏನಾದರೂ ನಮಗೆ ಪೂಜ್ಯರ್ಲಿಂದ ನಮಗೆ ತೊಂದರೆ ಆಗಿದೆ ಅಂತಂತಂದು ಒಬ್ಬರು ಮಾಹಿತಿ ಕೊಟ್ರಂದ್ರೆ ನಾವು ಸಂಘಟನೆ ಬಿಟ್ಬಿಡ್ತೀವಿ ಸ್ವಾಮಿ. ನಾವು ಸಂಘನೇ ಮಾಡಲ್ಲ. ಯಾಕಂದ್ರೆ ಸಾವಿರಾರು ಮಂದಿ ಬದುಕನ್ನು ಕಟ್ಟಿಕೊಂಡಿದ್ರು. ಆ ಬದುಕಿನಲ್ಲಿ ಒಂದು ಅವ್ರದ್ದು ಪೂಜ್ಯರದೊಂದು ನಮಗೆ ಒಂದು ಭವಿಷ್ಯ ಇದೆ. ಹೇಮಾವತಿ ಅಮ್ಮನವ್ರಲಿಂದ ನಮಗೆ ಒಳ್ಳೆ ಒಂದು ನೋಡು ಟೇಲರಿಂಗ್ ಕ್ಲಾಸು ಫ್ರೀಯಾಗಿ 3 ತಿಂಗಳ ಮೊನ್ನೆ ನಮ್ಮ ಬೆಳಗಲ್ ಕ್ಲಾಸ್ನಲ್ಲಿ 3 ತಿಂಗಳ ತರಬೇತಿ ಕೊಟ್ಟರು. ಈ ಥರ ಇದ್ದಾಗ ಒಳ್ಳೆ ಒಂದು ಒಂದು ಹೆಣ್ಣು ಮಹಿಳೆಯರಿಗೆ ಒಂದು ಸ್ವಾವಲಂಬನೆಯಾಗಿ ಜೀವನ ಮಾಡ್ಕೊಳಕ್ಕೆ ಒಂದು ದಾರಿ ಇದೆ. ಯಾವ ರೀತಿ ನಮಗೆ ಮಾಹಿತಿ ಬೇಕಂದ್ರೆ ಮನೆಗೆ ಬಂದು ಅವ್ರು ಮಾಹಿತಿ ಕೊಡ್ತಾರಂದ್ರೆ ನಮಗೆ ಇನ್ನು ಇದಕ್ಕಿಂತ ಖುಷಿ ಏನು ಬೇಕು ಸ್ವಾಮಿ ನಮಗೆ ಹೇಳಿ ನೋಡೋಣ. ನಾವೇನು ಮೊದಲ ಕೈನಲ್ಲೇ ನಾವು ದುಡ್ಡು ಇದು ಮಾಡ್ತಾ, ಈಗ ನಮ್ಮ ಅಕೌಂಟಿನಲ್ಲೇ ದುಡ್ಡು ಬರ್ತಾ ಇದೆ. ನಾವೇನು ಯಾರಿಗೂ ಇನ್ನೊಬ್ರಿಗೆ ಕೊಡಲ್ಲ, ನಮ್ಮ ಅಕೌಂಟಿಗೆ ಬರ್ತದೆ. ನಮ್ಮ ಮನೇಲಿ ನಮ್ಮ ಮಕ್ಕಳಾಗಿರ್ಬೋದು ಸುರುಟಿ ಹಾಕ್ತಾರೆ, ನಮ್ಮ ಗಂಡಂದ್ರಿದ್ರೆ ಗಂಡಂದ್ರು ಸುರುಟಿ ಹಾಕ್ತಾರೆ. ಇಬ್ಬರದು ತಗೊಂಡು ಆಮೇಲೆ ಸಂಘದ ಸದಸ್ಯರು ತಗೊಂಡು ನಮ್ಗೆ ಏನು ಅಮೌಂಟ್ ಇದೆ, ನಂದು 5 ಲಕ್ಷ ಬಿದ್ದಿದೆ. 5 ಲಕ್ಷನಲ್ಲಿ ಬೇಕಂದ್ರೆ ಎಷ್ಟನೇ ತಾರೀಕಿಗೆ ಬಿದ್ದಿದೆ, ಯಾವ ಬ್ಯಾಂಕಿನಿಂದ ಬಿದ್ದಿದೆ ಅಂತ ಕೂಡ ನಿಮಗೆ ನಾನು ತೋರಿಸ್ತೀನಿ ಸ್ವಾಮಿ, ನಾನು ಮಾಹಿತಿ ಕೊಡ್ತೀನಿ. ಈ ಥರ ಇದ್ದಾಗ ಒಳ್ಳೆಯದ್ರ ಬಗ್ಗೆ ನೀವು ಪ್ರಚಾರ ಮಾಡಿ ಸರ್. ನನಗೆ ದಯಮಾಡಿ ನಿಜವಾಗ್ಲೂ ನನಗೆ ಭಾಳ ನಿಮ್ಮ ಒಂದು ಚಾನಲ್ ಬಗ್ಗೆ ನನಗೆ ಭಾಳ ಗೌರವ ಇದೆ, ಅದನ್ನು ನೀವು ವರದಿ ಮಾಡಿ.
ಖಂಡಿತ ಖಂಡಿತ. ಈಗ ನಾನು ನಿಮಗೆ ಕಾಲ್ ಮಾಡ್ಕೊಂಡು ಬರ್ತೀನಿ ಅಲ್ಲಿಗೆ
ಸರ್. ಮಾಡಿ, ನಾನು ನಿಮಗೆ ವಿಡಿಯೋ ಕಳಿಸ್ತೀನಿ ಸರ್. ನನ್ನ ಸಂಘದಲ್ಲಿ ನನ್ನ ಸಂಘದಲ್ಲಿ ನಾನು ಯಾವ ರೀತಿ
ನೀವು ಇವತ್ತೇ ಕಳಿಸಿದ್ರೆ ನಾನು ಇವತ್ತೇ ಟೆಲಿಕಾಸ್ಟ್ ಮಾಡಿ ನೆಕ್ಸ್ಟ್ ನಿಮ್ಮ ಊರಿಗೆ ಬರ್ತೀನಿ ಅಂತ ನಾನು ಅನೌನ್ಸ್ ಮಾಡ್ಕೊಂಡೇ ಬರ್ತೀನಿ ಅಲ್ಲಿಗೆ.
ಆಯ್ತು ಸರ್. ಅಲ್ಲ, ನಾನು ಇವತ್ತು ನಾನು ಏನೇನು ಕಾರ್ಯ ಮಾಡಿದ್ದೀನಿ, ಯಾವ ರೀತಿ ನಾನು ಒಕ್ಕೂಟದಲ್ಲಿ ನಾನು ಇದು ಕಾರ್ಯನಿರ್ವಹಿಸಿದ್ದೀನಿ, ಅದ್ರ ಬಗ್ಗೆ ತಮಗೆ ನಾನು ವಿಡಿಯೋ ಕಳಿಸ್ತೀನಿ, ಫೋಟೋಸ್ ಕಳಿಸ್ತೀನಿ. ಇವತ್ತು ನಾನು ಏನು ಮಾತಾಡಿದ್ದೀನಿ ಅಂತ ತಾವು ನಮಗೆ ನಾನು ನಿಮಗೆ ಹೇಳುವಷ್ಟು ದೊಡ್ಡವಳು ನಾನಲ್ಲ. ನೀವು ವರದಿ ಮಾಡ್ತೀರಂತ ನನಗೆ ಇದೆ, ಗೌರವ ಇದೆ. ಇವತ್ತು ಎಷ್ಟಾಗುತ್ತಷ್ಟು ನೀವು ವರದಿ ಮಾಡಿ. ಹಬ್ಬದ ದಿನ ಒಳ್ಳೆ ಒಂದು ನಿಮ್ಮಲ್ಲಿ ಒಂದು ಸುದ್ದಿ ಬರಲಿ.
ಕಳಿಸ್ತೀನಿ ಸರ್, ವಿಡಿಯೋ ಕಳಿಸ್ತೀನಿ.
ಇದೇ ಮಾಡಿ ಮತ್ತೆ ನಾನು ಅನೌನ್ಸ್ ಮಾಡಿ ನಿಮ್ಮ ಜಾಗಕ್ಕೆ ನಾನು ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ, ಸರಿನಾ?
ಈಗ ನಾನು ಕಳಿಸ್ತೀನಿ, ಈಗ ನಾನು
ಕಳಿಸಿ ಪ್ಲೀಸ್, ಕಳಿಸಿ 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 ಪ್ಲೀಸ್, ಕಳಿಸಿ ಕಳಿಸಿ ಜ್ಯೋತಿಮ್ಮ.
ಸರ್, ನನ್ನ ಹೆಸರು ಜ್ಯೋತಿ ಅಂತ ಫೀಲ್ಡ್ ಮಾಡ್ಕೊಳ್ಳಿ.
ಸರಿ ಸರಿ.
ಹಾಂ ಸರ್, ಆಯ್ತಾ?
ಖಂಡಿತ ಖಂಡಿತ ಖಂಡಿತ. Thank you.
ನಮ್ಮ ಯೋಜನೆ ಬಗ್ಗೆ ಯಾವ ರೀತಿಯಿಂದ ಯಾರೋ ಒಬ್ರು ಆಗಲ್ದಾರು, ಕೈಲೇ ಕಟ್ಟಕ್ ಆಗ್ಲಾರ್ದಾರು ತಪ್ಪು ಮಾಹಿತಿ ಕೊಟ್ರೆ ದಯಮಾಡಿ ಅದನ್ನು ಪರಿಶೀಲನೆ ಮಾಡಿ ಸ್ವಾಮಿ.
ಖಂಡಿತ, ನಾನು ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ.
ಯಾಕಂದ್ರೆ ಇನ್ನೊಂದು, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇವತ್ತು ಯಾರೋ ಒಬ್ಬ ಸದಸ್ಯರು ಹೋಗ್ಲಿ, ಯಾರೊಬ್ಬರ ಮೇಲೆ ಇರತಕ್ಕಂಥ ಅಧಿಕಾರಿಗಳು ಹೋಗ್ಲಿ, ಯಾರ ಮನೆಗೆ ಡೈರೆಕ್ಟ್ ಆಗಿ ನುಗ್ಗಿಕೊಂಡು ಹೋಗುವಂತ ಒಂದು ಇದನ್ನ ಅದನ್ನ ಒಂದು ನಮ್ಮ ಯೋಜನೆಯಲ್ಲಿ ರೂಲ್ಸ್ ಆ ಥರ ಇಲ್ಲ.
ಓಕೆ, ಆ ಸಂಸ್ಕೃತಿ ಇಲ್ಲ.
ಹಾ, ಒಳಗ್ ಬನ್ನಿ, ಒಳಗ್ ಬರ್ಲಿ ನಮ್ಮ, ಒಳಗ್ ಬರ್ಲಿ ನಾನು, ಅಮ್ಮ ಏನ್ ಮಾಡ್ತಾ ಇದ್ರಿ ಅಂತ ಒಂದು ಅಷ್ಟು ಇಷ್ಟು ಸಾವಿರಾರು ಸಂಘ ಕಟ್ಕೊಂಡಿದೆ ಸರ್. ಸಾವಿರಾರು ಸಂಘದಲ್ಲಿ ಮಹಿಳೆಯರ ಬದುಕನ್ನು ಕಟ್ಕೊಂಡಿದಾರ. ಯಾವತ್ತೂ ಯಾರ ಬಗ್ಗೆನೂ ತಪ್ಪಾಗಿ ನಡವಳಿಕೆ ನಡ್ಕೊಂಡಿಲ್ಲ, ತಪ್ಪಾಗಿ ಮಾಹಿತಿ ಕೊಟ್ಟಿಲ್ಲ. ಅದನ್ನ ಅದ್ರ ಬಗ್ಗೆ ತಮ್ಮಲ್ಲಿ ನಾನು ಒಂದು ವಿನಂತಿ ಮಾಡ್ಕೊಂತ.
ಆಯ್ತು ಜ್ಯೋತಿಮ್ಮ, ನಿಮಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಏನೇನು ವಿಡಿಯೋ ಕಳಿಸಿ, ಖಂಡಿತವಾಗ್ಲೂ ಅದನ್ನು ಟೆಲಿಕಾಸ್ಟ್ ಮಾಡ್ತೀನಿ.
ಹಾಂ ಸರ್, ಆಯ್ತು ಸರ್.